Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದ್ದೀರ ಅಂತ ಅನ್ಕೋತಾ ಇದ್ದೀನಿ. ಇವಾಗ ತಾನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಆಗಲೇ ಪೂಜೆ ಎಲ್ಲ ಮುಗೀತು. ಪೂಜೆ ಇವತ್ತು ನಮ್ಮ ಮನೆಯವ್ರು ಮಾಡಿದ್ರು. ಸೊ ಈ ಥರ ಮಾಡಿದ್ದಾರೆ. ಇವಾಗ ನಾನು ಇವತ್ತು ಲೇಟಾಗಿ ಎಲ್ಲ ಕೆಲಸಗಳು ನಡೀತಾ ಇದ್ದಾವು. ಟಿಫನ್ ಎಲ್ಲ ಆಯಿತು. ಏನೋ ಮಾಡೋದಕ್ಕೋಗಿ ಏನೋ ಮಾಡಿದೆ. ಉಪ್ಪಿಟ್ಟು ರೈಸ್ ಮಾಡೋಣ ಅಂತ ನಾನು ರೆಡಿ ಮಾಡ್ಕೊಂಡೆ. ನನ್ನ ಮಗಳು ಬೇಡ ಟೊಮೆಟೊ ರೈಸ್ ಮಾಡೋ ಅಂತ ಹೇಳಿದ್ಲು. ಏನೇನೋ ಮಸಾಲೆ ಮಸಾಲೆ ಎಲ್ಲ ಹಾಕ್ಬಿಟ್ಟು ಟೊಮೆಟೊ ರೈಸ್ನ ಮಾಡಿ ಇಕ್ಕಿದ್ದೀನಿ. ಇವಾಗ ಬಟ್ಟೆ ಒಗೆದು ಎಲ್ಲ ಕ್ಲೀನ್ ಮಾಡಿದ್ದಾಯಿತು, ಪಾತ್ರೆ ತೊಳೆದಿದ್ದಾಯಿತು. ಇವಾಗ ಅವ್ರನ್ನ ರೆಡಿ ಮಾಡಿ ಸ್ಕೂಲಿಗೆ ಕಳಿಸ್ಬೇಕು. ಹಾಗೆ ವ್ಲಾಗ್ ಕಂಟಿನ್ಯೂ ಆಗ್ತಾ ಇರುತ್ತೆ ನೋಡಿ. ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹೊಸದಾಗಿ ಚಾನಲ್ನ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬನ್ನಿ, ವಿಡಿಯೋ ಕಂಟಿನ್ಯೂ ಆಗುತ್ತೆ ನೋಡಿ. ಹ್ಞೂ ಏನಮ್ಮ ಅದು ಕೀಳಬಾರ್ದು, ಏನಕ್ಕೆ ಕೀಳಬೇಕು?
ಕೀಲು. ಲಾವಡ್ಗೂ ಕಟ್ಟೆ ಇರೋದ್ನ.
ಹೌದಾ, ನಾನು ನೋಡ್ತೀನಿ ಅದು ಆಮೇಲೆ ನೋಡ್ತೀನಿ ಅದನ್ನ.
ಕೀಲು. ಕೀಲು ಇವಾಗ.
ಇವಾಗ ಜಸ್ಟ್ ಈ ಥರ ಸಿಂಪಲಾಗಿ ಪೂಜೆ ಆಗಿದೆ. ಭ್ರಮರ ಈಗ ಸ್ಕೂಲಿಗೆ ಹೋಗೋದಕ್ಕೆ ರೆಡಿಯಾಗಿ ನಿಂತ್ಕೊಂಡಿದ್ದಾಳೆ. ಅವಳಿಗೆ ಮೊನ್ನೆ ತಾನೇ ಹೇರ್ ಕಟ್ ಮಾಡಿಸ್ದೆ. ಅವಳಿಗೆ ಹೇರ್ ಸ್ವಲ್ಪ ಲೆಂತ್ ಆಗಿಬಿಟ್ಟಿತ್ತು, ಮತ್ತು ಅದಕ್ಕೋಸ್ಕರ ಹೇರ್ ಕಟ್ ಮಾಡಿಸ್ದೆ. ಹೇರ್ ಬಿಡೋಣ ಅಂತ ಅಂದ್ಕೊಂಡಿದ್ದೆ, ಆದರೆ ಇವಾಗಲೇ ನಾವು ಹೇರ್ ಬಿಟ್ಟರೆ ಮಕ್ಕಳಿಗೆ ಸ್ವಲ್ಪ ಅವ್ರ ತಲೆ ಬಾಚಿಸ್ಕೊಳೋದಕ್ಕೂ ಕೂಡ ಹಠ ಮಾಡ್ತಾ ಇರ್ತಾವೆ, ಮತ್ತು ಹೇರ್ ಗ್ರೋತು ಅಷ್ಟು ಚೆನ್ನಾಗಿ ಬರಲ್ಲ. ಅದಕ್ಕೋಸ್ಕರ ನಾ ಎಷ್ಟು ನಾವು ಕಟ್ ಮಾಡಿಸ್ತೀವೋ ಅಷ್ಟು ಚೆನ್ನಾಗಿ ಹೇರ್ ಗ್ರೋತ್ ಆಗುತ್ತೆ. ಅದಕ್ಕೋಸ್ಕರನೇ ಕಟ್ ಮಾಡಿಸಿದ್ದೀನಿ. ಅವಳು ಇವಾಗ ರೆಡಿಯಾಗಿ ನಿಂತ್ಕೊಂಡ್ಬಿಟ್ಟಿದ್ದಾಳೆ. ಒಂಬತ್ತು ಗಂಟೆ ಇವಾಗ ಕರೆಕ್ಟಾಗಿ. ಅವ್ರ ಪಪ್ಪ ಇನ್ನೂ ಬಟ್ಟೆ ಐರನ್ ಮಾಡ್ಕೊತಾ ಇದ್ದಾರೆ. ಅವಳು ಎಲ್ಲ ಟಿಫನ್ ಎಲ್ಲ ಪ್ಯಾಕ್ ಮಾಡಿಸ್ಕೊಂಡು ನಮ್ಮ ಅಮ್ಮನ ಹತ್ರ ಶೂಸ್ ಗೀಸ್ ಎಲ್ಲ ಹಾಕ್ಸ್ಕೊಂಡು ರೆಡಿಯಾಗಿ ನಿಂತ್ಕೊಂಡಿದ್ದಾಳೆ. ಅಮ್ಮ ಇವಾಗ ಟೀ ತಂದುಕೊಟ್ರು ನನಗೆ ಟೀ ಕುಡಿಯೋದಕ್ಕೆ. ನಾನು ಬೆಳಗ್ಗೆಯಿಂದ ಕೂಡ ಟೀ ಕುಡ್ದಿರಲಿಲ್ಲ, ಹಾಗಾಗಿ ಅಮ್ಮ ಸ್ವಲ್ಪ ಟೀ ತಂದುಕೊಟ್ರು. ಜಾಸ್ತಿ ಇವಾಗ ಟೀ ಕುಡಿಯಲ್ಲ, ಸ್ವಲ್ಪ ಅವಾಯ್ಡ್ ಮಾಡ್ತಾ ಇದ್ದೀನಿ. ಮತ್ತು ಇವಾಗ ನೀರಲ್ಲೆಲ್ಲ ಸ್ವಲ್ಪ ಕೆಲಸ ಮಾಡಿ ಬಟ್ಟೆ ಎಲ್ಲ ಒದ್ದೆ ಆಗಿಬಿಟ್ಟಿತ್ತು, ಹಾಗಾಗಿ ಸ್ವಲ್ಪ ಟೀ ಕುಡಿ, ಚಳಿ ಹೋಗುತ್ತೆ. ಮತ್ತು ಚಳಿ ಕೂಡ ಇತ್ತು ಇವತ್ತು, ಸಖತ್ ಚಳಿ ಅಂತ ಅನ್ನಿಸ್ತಾ ಇತ್ತು. ಅದಕ್ಕೋಸ್ಕರ ಅಮ್ಮ ಸ್ವಲ್ಪ ಟೀ ತಂದು ಕೊಟ್ರಲ್ಲ, ಅದನ್ನು ಕುಡ್ಕೊಂತ ಕುತ್ಕೊಂಡಿದ್ದೆ. ಇವಾಗ ಭ್ರಮರ ಏನಂದರೆ ರಿವಿಸನ್ ಬುಕ್ಕೆಲ್ಲ ನೋಡ್ಕೊಳ್ತಾಯಿದ್ರು, ರಿವಿಸನ್ ಬುಕ್ ಇಟ್ಕೊಂಡಿದ್ದೀನೋ ಇಲ್ಲೋ ಅಂತ ಹೇಳಿ. ಇವಾಗ F A three exam sorry F A three test ಕೂಡ ಸ್ಟಾರ್ಟ್ ಆಗುತ್ತೆ ಅಂತಲೂ ಹೇಳಿದ್ದಾರೆ. ಇವತ್ತಿಂದ ರಿವಿಸನ್ ಎಲ್ಲ ಬರೆಸ್ತಾರೆ. ಅದಕ್ಕೋಸ್ಕರ ಅವಳು ಬುಕ್ಕೆಲ್ಲ ನೋಡಿಕೊಂಡು ಮತ್ತು ಇದೆಯೋ ಇಲ್ವೋ ಅಂತಂದೆಲ್ಲ ಚೆಕ್ ಮಾಡಿಕೊಂಡ್ಳು. ಅಜಯ್ ಏನಿಲ್ಲ, ಅವನಿಗೆ ನಾವೇ ಹೇಳಬೇಕು ಬುಕ್ ಇಟ್ಕೊಂಡಿದ್ಯಾ ಇಲ್ಲ ನೋಡು ಚೆಕ್ ಮಾಡ್ಕೊ ಅಂತಂದು. ಆದರೆ ಭ್ರಮರ ಹಂಗಲ್ಲ, ಮ್ಯಾಮ್ ಏನು ಹೇಳಿರ್ತಾರೋ ಅದನ್ನೆಲ್ಲ ನೀಟಾಗಿ ತಲೆಗಿಟ್ಕೊಂಡು ಸ್ಕೂಲಿಗೆ ಹೋಗೋ ಟೈಮಲ್ಲಿ ಎಲ್ಲ ಜೋಡಿಸ್ಕೊಂಡು ಮತ್ತೆ ಒಂದು ಸಲ ಚೆಕ್ ಮಾಡ್ಕೋತಾಳೆ ಇದೆಯೋ ಇಲ್ಲ ಅಂತ ಹೇಳಿ. ಆದರೆ ಅಜಯ್ ಸ್ವಲ್ಪ ಲೇಜಿ ಮಾಡ್ತಾನೆ, ಆದರೆ ಓದೋದ್ರಲ್ಲಿ ಆ ಥರ ಏನಿಲ್ಲ, ಆದರೆ ಕೆಲವೊಂದಷ್ಟು ಕೆಲಸಗಳಲ್ಲಿ ಮಾತ್ರ ತುಂಬ ಲೇಝಿ. ಇವಾಗ ಅವ್ರ ಪಪ್ಪನೂ ಕೂಡ ರೆಡಿಯಾಗಿದ್ದಾರೆ, ಇಬ್ಬರನ್ನೂ ಕರ್ಕೊಂಡೋಗಿ ಇವಾಗ ಸ್ಕೂಲಿಗೆ ಹೋಗಿ ಬಿಟ್ಟು ಬಂದುಬಿಟ್ರೆ ಮುಗ್ದೋಯ್ತು. ಅವ್ರಿಗೇನಂದರೆ ಒಂಬತ್ತುವರೆ ಅನ್ನೋಷ್ಟರಲ್ಲೇ ಸ್ಕೂಲ್ ಹತ್ರ ಇರಬೇಕು, ಪ್ರೇಯರ್ ಮಾಡಬೇಕನ್ನೋದು. ನಾವೇನಂದರೆ ಇವಾಗ ಸ್ವಲ್ಪ ಬೇಗ ಕರ್ಕೊಂಡು ಹೋಗ್ಬಿಟ್ವಿ ಅಂದರೆ ಅಲ್ಲಿ ತುಂಬ ತಲೆಹರಟೆ ಕೆಲಸ ಮಾಡ್ತಾ ಇರ್ತಾರೆ ಇವರು. ಅದಕ್ಕೋಸ್ಕರ ಸ್ವಲ್ಪ ಭಯ ನನಗೆ. ಮತ್ತು ಭ್ರಮರ ಏನಂದರೆ ಅವಳಿಗೆ ಅವ್ರ ಅಣ್ಣನ ಜೊತೆನೇ ಕುತ್ಕೋಬೇಕು ಮ್ಯಾಮ್ ಬರೋವರೆಗೂ, ಇಲ್ಲಾಂದರೆ ಅಳ್ತಿರ್ತಾಳೆ, ನನ್ನ ಬಿಟ್ಟು ಸುಮ್ಮನೆ ಹೋಗ್ಬಿಡ್ತಾನೆ ಇವನು, ನನ್ನ ಒಬ್ಬಳನ್ನೇ ಅಂತಂದೆಲ್ಲ ಇದು ಮಾಡ್ತಾಳೆ. ಅದಕ್ಕೋಸ್ಕರನೇ ಸ್ವಲ್ಪ ಲೇಟಾಗಿ ಕರ್ಕೊಂಡೋಗಿ ಬಿಟ್ಟು ಬರ್ತಾರೆ ಅವ್ರ ಪಪ್ಪ. ಏನಂದರೆ ಸ್ಕೂಲು ಇಲ್ಲೇ ನಿಯರ್ ಇರೋದ್ರಿಂದ ಮನೆಯಿಂದ ನಮಗೆ ಅಷ್ಟೊಂದು ದೂರ ಅನಿಸಲ್ಲ. ಒಂದು ಹತ್ತು ನಿಮಿಷ ಇದೆ ಪ್ರೇಯರ್ ಆಗೋದಕ್ಕೆ ಅನ್ನೋ ಟೈಮಲ್ಲಿ ಕರ್ಕೊಂಡೋಗಿ ಬಿಟ್ಟು ಬಂದುಬಿಡ್ತಾರೆ. ಜಸ್ಟ್ ಒಂದು ಐದು ನಿಮಿಷ ಸಾಕಷ್ಟೇ ಇಲ್ಲಿಂದ ಅಲ್ಲಿಗೆ ಹೋಗೋದಕ್ಕೆ. ನಡ್ಕೊಂಬಂದರೆ ಮಾತ್ರ ಒಂದು ಹತ್ತು ಹತ್ತು ಹದಿನೈದು ನಿಮಿಷ ಆಗುತ್ತೆ. ಯಾಕಂದರೆ ಮಕ್ಕಳನ್ನ ಕರ್ಕೊಂಡು ನಿಧಾನಕ್ಕೆ ಅವ್ರ ಲಗೇಜು ಇರುತ್ತಲ್ವ, ಅದು ಲಗೇಜ್ ಥರನೇ ಅಂದ್ಕೊಂಬಿಡ್ಬೇಕು. ಯಾಕಂದರೆ ಅಷ್ಟೊಂದು ಹೆವಿ ಇರ್ತವೆ ಬುಕ್ಸ್ಗಳು ಅದೆಲ್ಲ ಕೂಡ. ಹಾಗಾಗಿ ಅದನ್ನು ತಗೊಂಡು ಅವ್ರನ್ನ ಕರ್ಕೊಂಡು ಹೋಗೋಷ್ಟರಲ್ಲೇ ಸಾಕಾಗ್ಬಿಡುತ್ತೆ ನನಗೆ. ಅದಕ್ಕೋಸ್ಕರನೇ ಬೆಳಗ್ಗೆ ಏನಿದ್ರು ಅವ್ರ ಪಪ್ಪನೇ ಕರ್ಕೊಂಡು ಹೋಗಿ ಬಿಟ್ಟು ಬಂದುಬಿಡ್ತಾರೆ. ಬೆಳಗ್ಗೆ ಕರ್ಕೊಂಡೋಗಿ ಬಿಟ್ಟು ಬಂದರೆ ನನಗೊಂದು ಸ್ವಲ್ಪ ಹಳಾರ ಅಂತ ಅನಿಸುತ್ತೆ. ಇಲ್ಲಾಂದರೆ ನನಗೆ ಅವ್ರ ಲಗೇಜು, ಊಟದ ಬ್ಯಾಗೆಲ್ಲ ಹಿಡ್ಕೊಂಡು ಹೋಗೋಷ್ಟ್ರಲ್ಲಿ ಸಾಕಾಗ್ಬಿಡುತ್ತೆ. ಮತ್ತು ಸಂಜೆ ನಾನೇ ಹೋಗಬೇಕು. ಹಾಗಾಗಿ ಬೆಳಗ್ಗೆ ಟೈಮಲ್ಲಿ ಮಾತ್ರ ಅವ್ರ ಪಪ್ಪ ಹೋಗಿ ಬಂದುಬಿಡ್ತಾರೆ. ಮನೆ ಹೊರಗಡೆ ಈ ಥರ ಪೂಜೆ ಎಲ್ಲ ಮಾಡಿ ಅಮ್ಮ ಎಲ್ಲ ಇದು ಮಾಡಿದ್ದಾರೆ. ಈ ಕಡೆ ನಾನು ಜಸ್ಟ್ ಈಗ ತಾನೇ ತಲೆ ಸ್ನಾನ ಮಾಡ್ಕೊಂಬಂದೆ. ಸ್ವಲ್ಪ ಹೇರ್ ಪ್ಯಾಕ್ ಹಾಕ್ಕೊಳ್ಳೋಣ ಅಂತ ಅಂದ್ಕೊಂಡು ಇವತ್ತು ಒಂದು ಹೇರ್ ಪ್ಯಾಕ್ ಹಾಕ್ಕೊಂಡಿದ್ದೆ. ಯಾಕಂದರೆ ಇವಾಗ ನಾವು ಸ್ವಲ್ಪ ಚಳಿಗಾಲ ಸ್ಟಾರ್ಟ್ ಆಗಿರೋದ್ರಿಂದ ಸ್ವಲ್ಪ ಹೇ ಹೇರ್ ಫಾಲ್ ಅನ್ನೋದು ಕೂಡ ಆಗ್ತಾ ಇರ್ತೈತಿ. ಅದಕ್ಕೋಸ್ಕರನೇ ಮನೇಲಿರುವಂಥದ್ದು ಪದಾರ್ಥದಿಂದನೇ ಹೇರ್ ಪ್ಯಾಕ್ ಹಾಕ್ಕೊಂಡಿದ್ದೆ. ಹಾಕ್ಕೊಂಡು ಇವಾಗ ಜಸ್ಟು ತಲೆ ಸ್ನಾನ ಮಾಡ್ಕೊಂಡು ಬಂದಿದ್ದೀನಿ. ಏನೋ ಒಂಥರ ಸ್ಮೂತ್ ಅನಿಸುತ್ತೆ ಹೇರ್ಸು, ಅದಕ್ಕೋಸ್ಕರನೇ ಹಾಗೆ ಮುಟ್ಕೊಳ್ತಾ ಇದ್ದೀನಿ. ನಾನೇನೆಂದರೆ ಸ್ವಲ್ಪ ಕಾಟನ್ ಟವಲ್ ಇರುತ್ತಲ್ವ, ಅದನ್ನೇ ಜಾಸ್ತಿ ಯೂಸ್ ಮಾಡೋದು. ಸ್ಮೂತ್ ಟವಲ್ಲು ಆ ಥರ ಎಲ್ಲ ಯೂಸ್ ಮಾಡಲ್ಲ, ಯಾವಾಗಲೋ ಒಂದು ಸಲ ಆ ಥರ ಯೂಸ್ ಮಾಡೋದು. ಮನೇಲಿ ಏನಿರುತ್ತೋ ಅದರಲ್ಲಿ ಯೂಸ್ ಮಾಡ್ಕೊತೀನಿ ಅಷ್ಟೇ ಹೇರಿಗೆಲ್ಲ. ಮತ್ತು ಜಾಸ್ತಿ ಹೇರ್ ಕೇರ್ ಎಲ್ಲ ಮಾಡ್ಕೊಳೋದಕ್ಕೆ ಹೋಗೋದಿಲ್ಲ, ಏನಿದೆಯೋ ಅದರಲ್ಲೇ ಹೇರ್ ಕೇರ್ ಮಾಡ್ಕೋತೀನಿ ಅಷ್ಟೇ. ಇವಾಗ ಇಯರಿಂಗ್ ಹಾಕ್ಕೋತಾ ಇದ್ದೀನಿ. ನನಗೇನಂದರೆ ಇಲ್ಲಿ ಮನೆ ಹತ್ರನೇ ಮಾರೋದಕ್ಕೆ ಬರ್ತಾರೆ ಇಯರಿಂಗ್ಸ್ ಎಲ್ಲ. ಇದು ನೋಡ್ತಾ ಇದ್ರಲ್ವ, ಈ ಪುಟ್ಟು ಇಯರಿಂಗ್ಸು ಎಷ್ಟು ಚೆನ್ನಾಗಿದೆ ಅಂದರೆ ಜುಮ್ಕಿ ಎಲ್ಲ ಇದೆ ಇದಕ್ಕೆ. ಇದು ಬರೀ ಹತ್ತು ರೂಪಾಯಿ ಅಷ್ಟೇ. ಮನೆ ಹತ್ರನೇ ಮಾರೋದಕ್ಕೆ ಬರ್ತಾ ಇರ್ತಾರೆ ಇಯರಿಂಗ್ಸ್ ಎಲ್ಲ. ಅವ್ರ ಹತ್ರನೇ ನಾನು ತೊಗೊಳೋದು. ಎಲ್ಲ ಸ್ಟೋರಲ್ಲಿ ಮತ್ತು ಹೊರಗಡೆ ಹೋದಾಗ ಏನು ತೊಗೊಳಲ್ಲ, ಯಾಕಂದರೆ ಜಾಸ್ತಿ ಹೇಳ್ತಾರಲ್ಲೆಲ್ಲ. ಇಲ್ಲಿ ಮನೆ ಹತ್ರನೇ ಬರ್ತಾರಲ್ವ, ಅವ್ರ ಹತ್ರ ತೊಗೊಂಡ್ರೆ ಹತ್ತು ರೂಪಾಯಿಗೆ ನಮ್ಗೆ ಯಾವ ಥರ ಬೇಕು ಡಿಸೈನ್ಸು ಆ ಥರದ್ದೆಲ್ಲ ಸಿಗುತ್ತೆ. ಒಂದು ಹೇರ್ ಬ್ಯಾಂಡ್ ಆಗಿರ್ಬೋದು, ಕ್ಲಿಪ್ ಆಗಿರ್ಬೋದು, ಎಲ್ಲ ಕೂಡ ನಾನು ಮನೆ ಹತ್ರನೇ ತೊಗೋತೀನಿ. ಒಂದು ನೂರು ರೂಪಾಯಿ ಇದ್ಬಿಟ್ರೆ ಸಾಕು, ಎಷ್ಟೊಂದು ಐಟಮ್ಸ್ನ ನಾವು ಇಲ್ಲೇ ಮನೆ ಹತ್ರನೇ ಪರ್ಚೇಸ್ ಮಾಡ್ಬೋದು. ಇವಾಗ ಫೇಸಿಗೆ ಡಾಕ್ಟರ್ ಕೊಟ್ಟಿದ್ರಲ್ಲ ಮಾಯ್ಶ್ಚರೈಸರು, ಅದನ್ನು ಹಚ್ಕೋತಾ ಇದ್ದೀನಿ. ನಿಜವಾಗ್ಲೂ ನಂಗೆ ಫೇಸಿಗೆ ಏನು ಹಚ್ಚೋದಕ್ಕೂ ಕೂಡ ಇಷ್ಟ ಆಗಲ್ಲ ನನಗೆ. ಫೇಸ್ ವಾಶ್ ಮಾಡಿಕೊಂಡ್ರು ಸ್ನಾನ ಮಾಡಿಕೊಂಡ್ರು ಮುಖಕ್ಕೆ ಸ್ವಲ್ಪ ಏನಾದ್ರು ವಿಭೂತಿ ಇಲ್ಲಾಂದ್ರೆ ಪೌಡರ್ ತೊಗೊಂಡು ಫೇಸಿಗೆ ಹಚ್ಕೊಂಡು ಸುಮ್ಮನಾಗ್ಬಿಡ್ತಾಯಿದ್ದೆ. ಆದರೆ ಡಾಕ್ಟರ್ ಇದೆಲ್ಲ ಕೊಟ್ಟಿರೋದ್ರಿಂದ ಇದನ್ನು ಕಂಟಿನ್ಯೂ ಮಾಡಲೇಬೇಕು ಅಂತ ಹೇಳಿರೋದ್ರಿಂದ ಅದನ್ನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇಲ್ಲಾಂದರೆ ಇದು ಯಾವುದು ಕೂಡ ನಾನು ಯೂಸ್ ಮಾಡಲ್ಲ. ನನಗೋಸ್ಕರ ನಾನು ಮಾಯ್ಶ್ಚರೈಸರ್ ಆಗಿರ್ಬೋದು ಅಥವಾ ಸನ್ಸ್ಕ್ರೀಮ್ ಆಗಿರ್ಬೋದು ಯಾವುದು ಪರ್ಚೇಸ್ ಮಾಡಲ್ಲ ನಾನು. ಎಲ್ಲರೂ ನನ್ನ ಫ್ರೆಂಡ್ಸು ಅವರೆಲ್ಲ ನನ್ನ ಜೊತೆ ಇರೋರಂಥವರೆಲ್ಲ ಹಚ್ಕೋತಾರೆ, ಬಟ್ ಅವ್ರವ್ರ ಸ್ಕಿನ್ ಟೈಪ್ ಬೇರೆ ಇರುತ್ತೆ. ನಂದು ಆಯಿಲಿ ಸ್ಕಿನ್, ಅದ್ರಲ್ಲಿ ಮತ್ತು ಸೆನ್ಸಿಟಿವ್. ನಾನು ಏನು ಹಚ್ಚಿದ್ರೂ ಕೂಡ ಬೇಗನೆ ನನಗೆ ಪಿಂಪಲ್ಸ್ ಆಗಿಬಿಡುತ್ತೆ. ಅದು ಒಂದು ಭಯದಿಂದ ನಾನು ಏನು ತೊಗೊಳಕ್ಕೆ ಹೋಗೋದಿಲ್ಲ, ಏನು ಹಚ್ಕೊಳೋದಕ್ಕೂ ಕೂಡ ಹೋಗಲ್ಲ. ಆದರೆ ಇವಾಗ ಡಾಕ್ಟರ್ ಸಜೆಸ್ಟ್ ಮಾಡಿದಾರಲ್ಲ ಅನ್ನೋ ಕ ಒಂದೇ ಒಂದು ಕಾರಣಕ್ಕೆ ಮಾತ್ರ ಇದನ್ನು ಉಪಯೋಗಿಸ್ಕೊಳ್ತಾ ಇದ್ದೀನಿ. ಫೇಸಿಗೆಲ್ಲ ಫಸ್ಟ್ ಮಾಯ್ಶ್ಚರೈಸರ್ನ ಹಚ್ಚಿ ಒಂದು ಎರಡು ನಿಮಿಷ ಅಷ್ಟೇ, ಒಂದು ಒಂದು ನಿಮಿಷ ಎರಡು ನಿಮಿಷ ಅದು ಸ್ವಲ್ಪ ಜಸ್ಟ್ ಡ್ರೈ ಆಗೋವರೆಗೂ ಬಿಟ್ಬಿಟ್ಟು ಆಮೇಲೆ ಏನು ಸನ್ಸ್ಕ್ರೀನ್ ಲೋಷನ್ ಕೊಟ್ಟಿದ್ದಾರೋ ಅದನ್ನು ಹಚ್ಕೋತೀನಿ. ಅದನ್ನು ಹಚ್ಕೊಂಡಾದಮೇಲೆ ಲಾಸ್ಟಲ್ಲಿ ಇದೊಂದು ಕುಂಕುಮ, ನನಗೆ ಕಪ್ಪುದು ಚುಕ್ಕೆ ಇಟ್ಕೊಳೋದು ತುಂಬ ಇಷ್ಟ, ಹಂಗಾಗಿ ಅದನ್ನು ಇಟ್ಕೊಂಡು ಆಮೇಲೆ ಸಿಂಧೂರದ್ದು ಬರುತ್ತಲ್ವ ಅದನ್ನು ಹಚ್ಕೋತೀನಿ. ಲಾಸ್ಟ್ ಅಂದ್ ಎಂಡಿಂಗ್ ಅಂದರೆ ನನಗೆ ಇದೊಂದು ಕುಂಕುಮ, ಇದು ಕುಂಕುಮ ಇಲ್ಲಾಂದ್ರೇ ನನಗೆ ಕಂಪ್ಲೀಟ್ ಅಂತ ಅನಿಸಲ್ಲ. ತುಂಬ ಇಷ್ಟಪಟ್ಟು ತೊಗೊಂಬಂದಿರೋದು. ಶ್ರೀಶೈಲಕ್ಕೆ ಹೋದಾಗೆಲ್ಲ ತೊಗೊಂಬರ್ತೀವಿ, ತುಂಬ ಚೆನ್ನಾಗಿರುತ್ತೆ ಕುಂಕುಮ. ಒಂದೊಂದು ಸಲ ಮಾತ್ರ ಅದು ಕುಂಕುಮ ಅಲ್ಲಿ ಚೆನ್ನಾಗಂತ ಅನಿಸಲ್ಲ, ಆದರೆ ಬಾಕ್ಸ್ ಇದರಲ್ಲಿ ಸಿಗುತ್ತಲ್ವ ಆ ಥರ ತೊಗೋಬೇಕು. ನಾವು ಲೂಸ್ ಪ್ಯಾಕೆಟ್ಸು ಅಂಥವೆಲ್ಲ ಮಾರ್ತಿರ್ತಾರೆ, ಬಟ್ ಅದನ್ನು ತೊಗೊಂಡ್ರೆ ಅದು ಕಲರು ಮಿಕ್ಸ್ ಇರುತ್ತೆ, ಅದು ಕೈಗೆ ಹಚ್ಕೊಂಡ್ರೆ ಸಾಕು ಫುಲ್ ಕಲರೋ ಕಲರ್ ಅನಿಸ್ಬಿಡುತ್ತೆ. ಆ ಥರದ್ದೆಲ್ಲ ತೊಗೊಳಕ್ಕೆ ಹೋಗ್ಬಾರ್ದು, ಅಲ್ಲಿ ಬಾಕ್ಸಲ್ಲೇ ಸಿಗುತ್ತೆ ಅಲ್ಲಿ. ಅದನ್ನು ಒಂಥರ ಎಷ್ಟು ಘಮ ಘಮ ಅಂತ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಆ ಕುಂಕುಮನ ನಾನು ಈ ಸಲ ಅಲ್ಲ, ಹೋದ ಸಲ ಹೋದಾಗ ತೊಗೊಂಬಂದಿರೋದು, ಅದು ಇನ್ನೂ ಚೆನ್ನಾಗಿದೆ. ಈ ಸಲ ತಂದರೆ ನನಗೆ ಯಾಕೋ ಅದು ಅಷ್ಟು ಇಷ್ಟ ಆಗಲಿಲ್ಲ, ಅದನ್ನು ಯೂಸ್ ಮಾಡ್ತಾ ಇಲ್ಲ. ಇವಾಗ ನಾಳೆಗೆ ಪಡ್ಡು ಮಾಡೋಣ ಅಂತ ಅಂದ್ಕೊಂಡು ಅಕ್ಕಿನ ಕ್ಲೀನ್ ಮಾಡ್ತಾಯಿದ್ದೀನಿ. ಇದು ಅಕ್ಕಿ ಕ್ಲೀನ್ ಮಾಡಿರೋದೇನೆ, ಅಂದರೆ ನಾವು ದೇವರಿಗೆ ಕಳಸಕ್ಕೆಲ್ಲ ಇಕ್ಕಿರ್ತೀವಲ್ವ, ಗಣೇಶನ ಕೂರ್ಸೋದಕ್ಕೆ, ಕಳಸ ಇಡೋದಕ್ಕೆ, ಅದಕ್ಕೆಲ್ಲ ಅಕ್ಕಿ ಹಾಕ್ಬಿಟ್ಟು ಕೂರಿಸಿರ್ತೀವಿ. ಆ ಅಕ್ಕಿನ ನಾವು ಊಟಕ್ಕೆ ಅನ್ನಕ್ಕೆಲ್ಲ ಉಪಯೋಗಿಸ್ಕೊತೀವಿ. ಮತ್ತು ಈ ಥರ ಪಡ್ಡು, ದೋಸೆ ಆ ಥರದ್ದು ಮಾಡೋದಕ್ಕೆ ಉಪಯೋಗಿಸ್ಕೋತೀವಿ. ಮತ್ತು ಇದ್ರಲ್ಲಿ ಸ್ವೀಟ್ ಮಾಡ್ಕೊಂಡು ತಿಂದರೆ ಚೆನ್ನಾಗಂತ ಹೇಳ್ತಾರೆ. ಆದರೆ ಮನೇಲಿ ಸ್ವೀಟ್ ಅನ್ನ ಅಕ್ಕಿದು ತಿನ್ನೋದಿಲ್ಲ ನಾ, ಯಾಕಂದ್ರೆ ಮಕ್ಕಳು ತಿನ್ನಲ್ಲ, ನಮ್ಮ ಮನೆಯವ್ರು ತಿನ್ನಲ್ಲ, ನಾನು ಅಮ್ಮ ಇಬ್ಬರೇ ತಿನ್ನೋದು. ಹಾಗಾಗಿ ಮತ್ತಿನ್ನೇನು ಮಾಡೋದು, ಪಡ್ಡು ಮಾಡಿದರೆ ಎಲ್ಲರೂ ತಿಂತಾರಲ್ಲ, ಅದಕ್ಕೋಸ್ಕರ ಪಡ್ಡಿಗೆ ದೋಸೆಗೆಲ್ಲ ಉಪಯೋಗಿಸ್ಕೊತೀನಿ. ಅದೇನೆಂದರೆ ಹೂವು ಎಲ್ಲ ಬಿದ್ದಿರುತ್ತಲ್ಲ, ಅದನ್ನು ಕ್ಲೀನ್ ಮಾಡ್ತಾಯಿದ್ದೀನಿ. ಹೂವು ದಳ ಅದೆಲ್ಲ ಕ್ಲೀನ್ ಮಾಡಿಬಿಟ್ಟು ಸ್ವಲ್ಪ ಉದ್ದಿನಬೇಳೆ, ಒಂಚೂರು ಕಡಲೆಬೇಳೆ ಎಲ್ಲ ಹಾಕಿ ನೀಟಾಗಿ ಒಂದು ಎರಡು ಮೂರು ಸಲ ತೊಳೆದು ಅದನ್ನು ನೆನೆ ಇಟ್ಬಿಡ್ತೀನಿ. ಮತ್ತು ಸಂಜೆಗೆ ಅದನ್ನು ರುಬ್ಬಿಟ್ಟು ಹಿಟ್ಟನ್ನು ರೆಡಿ ಮಾಡ್ಕೋತೀನಿ. ಸೊ ಈ ಥರ ಇರುತ್ತೆ. ನಾಳೆ ಏನಾದರೂ ಈ ಥರ ದೋಸೆ ಪಡ್ಡು ಮಾಡೋದಿದ್ರೆ ಬೆಳಗ್ಗೆನೇ ಬೇಗ ಎಲ್ಲ ನೆನೆ ಹಾಕ್ಬಿಡ್ತೀನಿ. ಇಲ್ಲಾಂದರೆ ಮತ್ತೆ ಮರ್ತೇ ಹೋಗುತ್ತೆ. ಕೆಲಸ ಮಾಡ್ಕೊತಾನೆ ಎಲ್ಲದನ್ನು ಮರ್ತು ಬಿಡ್ತೀನಿ ನಾನು. ಅದಕ್ಕೆ ಮರುವು ಸ್ವಲ್ಪ ಜಾಸ್ತಿ ಆಗಿಬಿಟ್ಟಿದೆ ಈಗೀಗ ನನಗೆ. ಹಾಗಾಗಿ ಬೆಳಗ್ಗೆನೇ ಇದೆಲ್ಲ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಮತ್ತು ಇವಾಗ ನೋಡಿದೆ, ನನಗೆ ಯಾಕೋ ಕನ್ಫ್ಯೂಸ್ ಆಯಿತು, ಇದಾಗುತ್ತೋ ಇಲ್ವೋ ಅಂತ ಹೇಳ್ಕೊಂಡು ಆಮೇಲೆ ಇಲ್ಲ ಕರೆಕ್ಟ್ ಇದೆ ಬಿಡು ಅಂತ ಅಂದ್ಕೊಂಡು ಮತ್ತೆ ಸುಮ್ಮನಾದೆ. ಇವಾಗ ಮಕ್ಕಳಿಗೋಸ್ಕರ ಸ್ವಲ್ಪ ಹಣ್ಣು ಎಲ್ಲ ತೊಗೊಂಬಂದಿದ್ವಿ. ಮಕ್ಳಿಗೆ ಏನಂದರೆ ಇವಾಗ ಹೊರಗಡೆ ಸ್ನ್ಯಾಕ್ಸ್ ಐಟಮ್ಸು ಏನೂ ಕೊಡಿಸ್ತಾ ಇಲ್ಲ, ಯಾಕಂದರೆ ಅದನ್ನ ತಿಂದಾಗೆಲ್ಲ ಊಟನೇ ಬಿಟ್ಬಿಡ್ತಾರೆ. ಅದಕ್ಕೋಸ್ಕರ ಮನೆಯಲ್ಲೇ ಆದಷ್ಟು ಹಣ್ಣು ಮತ್ತು ಮನೆಯಲ್ಲೇ ಏನಾದರೂ ಒಂದು ಸ್ವಲ್ಪ ಸ್ವೀಟು ಅಥವಾ ಸ್ನ್ಯಾಕ್ಸ್ ಐಟಮ್ಸ್ನ ಮನೆಯಲ್ಲೇ ಮಾಡ್ತೀನಿ. ಹೊರಗಡೆ ಐಟಮ್ಸ್ನ ಕೊಡೋದಿಲ್ಲ. ಇವಾಗ ಆಲ್ಮೋಸ್ಟ್ ಎಲ್ಲ ಕಂಪ್ಲೀಟಾಗಿ ನಿಲ್ಲಿಸ್ಬಿಟ್ಟಿದ್ದೀನಿ. ಯಾಕಂದರೆ ಅವ್ರು ಬಾಯಿ ರುಚಿಗೆ ತಿಂತಾರೆ, ಆಮೇಲೆ ಊಟನೇ ಬಿಟ್ಬಿಡ್ತಾರೆ ನನ್ನ ಮಕ್ಕಳು. ಹಂಗಾಗಿ ಅದೊಂದು ನಂಗೆ ಸ್ವಲ್ಪ ಭಯ, ಅದಕ್ಕೋಸ್ಕರ ಏನೂ ಮಾಡ್ತಾಯಿಲ್ಲ. ನಿನ್ನೆ ನಾನು ಈ ಥರ ಕರ್ಜಿಕಾಯಿ ಎಲ್ಲ ಮಾಡಿಟ್ಟಿದ್ದೆ. ಕಡ್ಲಿ, ಕೊಬ್ಬರಿ, ಗಸಗಸೆ, ಸಕ್ಕರೆ ಮತ್ತು ಏಲಕ್ಕಿ ಎಲ್ಲ ಹಾಕ್ಬಿಟ್ಟು ಮಾಡಿದ್ದೆ. ಚೆನ್ನಾಗಿದ್ವು ಕರ್ಜಿಕಾಯಿ, ಒಂಥರ ಕ್ರಿಸ್ಪಿಯಾಗಿ ಟೇಸ್ಟು ತುಂಬಾ ಚೆನ್ನಾಗಿತ್ತು. ನೀವು ನೋಡ್ತಾ ಇದ್ರೇ ಗೊತ್ತಾಗ್ತಿರ್ಬೋದು, ಗರಿ ಗರಿಯಾಗಿ ಚೆನ್ನಾಗಿದೆ. ಇದನ್ನು ಒಂದು ಬಾಕ್ಸಲ್ಲಿ ಹಾಕಿ ಇಟ್ಟಿದ್ದೀನಿ. ಒಂದು ಸಣ್ಣ ಕಪ್ಪಲ್ಲಿ ಒಂದು ಎರಡು ಕಪ್ ಆಗೋಷ್ಟು ಕಡ್ಲಿ, ಒಂದು ಕಪ್ ಸಕ್ಕರೆ, ಒಂದು ಚಿಕ್ಕದು ಕಾಯಿ ಅಷ್ಟೇ. ಒಬ್ಬರೇ ಕೂತ್ಕೊಂಡು ಆರಾಮಾಗಿ ಮಾಡ್ಕೊಬೋದು. ಜಾಸ್ತಿ ಮಾಡಬೇಕಂದ್ರೆ ಒಂದು ಇಬ್ಬರು ಮೂವರು ಬೇಕು. ಆದರೆ ಇಷ್ಟಿಷ್ಟೇ ಸ್ವಲ್ಪ ಸ್ವಲ್ಪನೇ ಮಕ್ಳಿಗೋಸ್ಕರನೇ ಮಾಡ್ಕೋತೀವಿ ಅಂದರೆ ಸ್ವಲ್ಪ ಮಾಡಿ ಇಟ್ಕೊಂಡ್ಬಿಟ್ರೆ ಸಾಕು. ಅದು ಖಾಲಿ ಆದಮೇಲೆ ಮತ್ತೆ ಇನ್ನೊಂದು ಥರ ವೆರೈಟಿ ಮಾಡ್ಕೊಡ್ಬೋದು. ಕಂಟಿನ್ಯೂ ಆಗಿ ಈಗ ಮಾಡಿರೋದು ಮಕ್ಕಳು ಒಂದು ಹದಿನೈದು ದಿವಸ ತಿನ್ನೋದ್ರೆ ತಿನ್ನೋದಿಲ್ಲ ಯಾರು. ಒಂದು ವಾರ ಇಲ್ಲಾಂದರೆ ಒಂದು ಮೂರು ನಾಲ್ಕು ದಿನ ಏನಾದರೂ ಆಗೋಷ್ಟು ಮಾಡಿ ಇಟ್ಕೊಂಡ್ಬಿಟ್ರೆ ಅವ್ರು ತಿಂದು ಖಾಲಿ ಮಾಡಾದ್ಮೇಲೆ ಮತ್ತೆ ಬೇರೆ ಏನಾದರೂ ವೆರೈಟಿ ಮಾಡಿ ಈ ಬಾಕ್ಸಲ್ಲಿ ಹಾಕಿ ಇಟ್ಕೊತೀನಿ. ಆ ಥರ ಮಾಡ್ತೀನಿ ನಾನಿವಾಗ. ಮತ್ತು ಒಂದೊಂದು ಸಲ ಚಕ್ಕುಲಿ, ಕೋಡ್ಬಳೆ, ಲಿಪ್ಪಟ್ಟು ಈ ಥರ ಎಲ್ಲ ಮಾಡಿ ಮಾಡಿ ಇಕ್ತೀನಿ. ಇವಾಗ ಸ್ವಲ್ಪ ಯಾಕೋ ಬಿಸಿ ಬಿಸಿಯಾಗಿ ಏನಾದರೂ ಕುಡಿಯೋಣ ಅಂತ ಅನ್ನಿಸ್ತು. ಮತ್ತೆ ಟೀ ಕುಡಿದೆ ಅಂದರೆ ತಲೆನೋವು ನನಗೆ, ಅಂದರೆ ಟೀ ಕುಡಿದ್ರೆ ತಲೆನೋವು ಅನ್ನೋದಕ್ಕಿಂತ ತಲೆ ತಿರುಗೋದು ಜಾಸ್ತಿ ನನಗೆ, ಒಂಥರ ತಲೆ ತಿರುಗೋದು ಹಂಗೆಲ್ಲ ಆಗ್ತಾಯಿರುತ್ತೆ. ಹಾಗಾಗಿ ನಾನು ಟೀ ಇವಾಗ ಜಾಸ್ತಿ ಕುಡಿತಾ ಇಲ್ಲ. ಅದಕ್ಕೋಸ್ಕರನೇ ಅದ್ರ ಬದಲು ಬೂಸ್ಟು, ಸ್ವಲ್ಪ ಬೂಸ್ಟನ್ನು ಹಾಕ್ಕೊಂಡು ಕುಡಿದ್ಬಿಡ್ತೀನಿ. ಬೂಸ್ಟ್ ಅಂದರೆ ಒಂದು ಪ್ಯಾಕೆಟ್ ಫುಲ್ ಹಾಕ್ಕೊತೀನಿ. ಆವಾಗ ನನಗೆ ಟೀ ಕುಡ್ದು ಕುಡ್ದಿದ್ದೀನೇನೋ ಅನ್ನೋ ಫೀಲಿಂಗ್ ಬರ್ತೈತೆ, ಯಾಕಂದರೆ ಕಲರ್ ಹಂಗೆ ಕಾಣುತ್ತಲ್ಲ. ಸೊ ಅದಕ್ಕೋಸ್ಕರ ಸ್ವಲ್ಪ ಐದು ರೂಪಾಯಿ ಪ್ಯಾಕೆಟ್ ಬರುತ್ತಲ್ಲ, ಅದು ಪೂರ್ತಿ ಹಾಕ್ಕೊಂಡು ಒಂದು ಸ್ವಲ್ಪ ಸಕ್ಕರೆ ಹಾಕ್ಕೊಂಡು ಬಿಸಿ ಹಾಲು ಹಾಕ್ಕೊಂಡು ಕುಡಿತೀನಿ. ನಂಗೆ ತುಂಬ ಇಷ್ಟ ಇದು. ಟೀ ಬದಲು ಏನೋ ಒಂಥರ ಮೈಂಡಿಗೆ ಫ್ರೆಶ್ ಅನಿಸುತ್ತೆ. ಅದರಲ್ಲಿ ಇವಾಗ ತಲೆ ಸ್ನಾನ ಮಾಡಿರೋದ್ರಿಂದ ಏನಾದರೂ ಒಂದು ಸ್ವಲ್ಪ ಬಿಸಿ ಬಿಸಿಯಾಗಿ ಕುಡಿಬೇಕಂತ ಅನಿಸ್ತಾ ಇತ್ತು, ಅದಕ್ಕೋಸ್ಕರನೇ ಇವಾಗ ಇದನ್ನು ಮಾಡ್ಕೊಂಡಿದ್ದೀನಿ. ಹಾಗೆ ಫ್ರೆಂಡ್ಸ್, ಹೊಸ್ದಾಗಿ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಮತ್ತು ನಿಮಗೆ ಒಳ್ಳೊಳ್ಳೆ ವೀಡಿಯೋಸ್ ಮತ್ತು ಟಿಪ್ಸು ಪ್ರತಿಯೊಂದು ಕೂಡ ನಾನು ಶೇರ್ ಮಾಡ್ತಾ ಹೋಗ್ತೀನಿ. ನಿಮ್ಗೆ ಯಾವ ಥರ ವೀಡಿಯೋಸ್ ಬೇಕಂತಲೂ ಕೂಡ ನೀವು ಕಾಮೆಂಟ್ ಮಾಡ್ಬೋದು. ಮತ್ತು ಯೂಟ್ಯೂಬಿಂದ ನಿಮ್ಗೆ ಏನಾದರೂ ಕೆಲವೊಂದಷ್ಟು ಇವಾಗ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ದಾರೆ ಅಂದರೆ ಅವ್ರಿಗೆ ಏನಾದರೂ ಒಂದು ಏನಂತಾರೆ ಡೌಟ್ಸ್ ಎಲ್ಲ ಇರುತ್ತಲ್ವ, ಆ ಥರ ಏನಾದರೂ ಇತ್ತಂದರೂ ಕೂಡ ನೀವು ಕಾಮೆಂಟ್ ಮಾಡಿ, ನನಗೆ ಗೊತ್ತಿರೋಷ್ಟು ನಾನು ಹೆಲ್ಪ್ ಮಾಡ್ತೀನಿ ಅಷ್ಟೇ. ಹೆಲ್ಪ್ ಅನ್ನೋದಕ್ಕಿಂತ ನಿಮ್ಮ ನಿಮ್ಗೆ ಒಂದಷ್ಟು ಸಜೆಷನ್ಸ್ನ ಕೊಡ್ತೀನಿ ಹೇಗೆ ಮಾಡ್ಬೋದು ಅಂತ ಹೇಳ್ಬಿಟ್ಟು ಅಷ್ಟೇ. ಹಾಗೆಯೇ ಇವಾಗ ಬೇಗ ಬೇಗನೆ ಇದನ್ನು ಕುಡಿದ್ಬಿಟ್ಟು ಸ್ವಲ್ಪ ಏನಾದರೂ ಕೆಲಸ ಮಾಡೋದಿದ್ದರೆ ಕೆಲಸ ಮಾಡಿಕೊಂಡು ಮಧ್ಯಾಹ್ನ ಅಡುಗೆಗೆ ಜೋಡಿಸ್ಕೊಂಡು ಹಾಗೆ ನನಗೆ ಮತ್ತೆ ನನ್ನ ಒಂದು ಡ್ಯೂಟಿ ಸ್ಟಾರ್ಟ್ ಆಗುತ್ತೆ. ಏನು ಡ್ಯೂಟಿ ಅಂದರೆ ಈ ಯೂಟ್ಯೂಬ್ನೇ ನಂಬ್ಕೊಂಡು ನಾವು ಇರೋದಕ್ಕಾಗಲ್ಲ, ನಮ್ಮದೇ ಆದಂಥದ್ದನ್ನು ಏನಾದರೂ ಒಂದು ಮಾಡಬೇಕು ಅನ್ನೋ ಕಾರಣಕ್ಕೆ ಮತ್ತೆ ಏನೋ ಒಂದು ಹೊಸ್ದಾಗಿ ಪ್ರಯತ್ನ ಪಡ್ತಾ ಇದ್ದೀನಿ. ಅದಕ್ಕೋಸ್ಕರ ಇದು ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಆಮೇಲೆ ಆ ಕೆಲಸನ ನಾನು ಸ್ಟಾರ್ಟ್ ಮಾಡ್ಕೋತೀನಿ. ಏನು ಎಂತ ಅಂತಂದು ನಾನು ಮುಂದೆ ಹೇಳ್ತೀನಿ, ಯಾಕಂದರೆ ಅದರಲ್ಲಿ ನನಗೆ ಸಕ್ಸಸ್ ಆದಮೇಲೆ ಹೇಳ್ತೀನಿ. ಸುಮ್ಮನೆ ಇವಾಗೆಲ್ಲ ಹೇಳಿಬಿಟ್ಟು ಎಲ್ಲ ಸುಮ್ಮನೆ ಇದು ಮಾಡೋದಕ್ಕಾಗಲ್ಲ. ಹಾಗಾಗಿ ಅದರಲ್ಲಿ ನನಗೆ ಒಂದು ಸಕ್ಸಸ್ ಸಿಕ್ಕಿದೆ, ನಾನು ಅದರಲ್ಲಿ ಗ್ರೋತ್ ಆಗ್ತಾ ಇದ್ದೀನಿ ಅಂದಾಗ ಅದನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ, ಓಕೆನಾ? ಇವಾಗ ಕೂತ್ಕೊಂಡು ಬಿಗ್ ಬಾಸ್ ಶೋ ನೋಡಿಕೊಂಡು ಇದನ್ನು ಕುಡ್ಕೊತ ಕೂತ್ಕೊಂಡಿದ್ದೀನಿ. ಏನು ಗೊತ್ತಾ, ರಾತ್ರಿ ಹೊತ್ತು ಬಿಗ್ ಬಾಸ್ ಶೋ ನೋಡೋಣ ಅಂದರೆ ನಮ್ಮ ಮನೇಲಿ ಬಿಡೋದೇ ಇಲ್ಲ. ಒಂದು ನಮ್ಮ ಮನೆಯವ್ರಿಗೆ ಸ್ಪೋರ್ಟ್ಸ್ ನೋಡೋ ಹುಚ್ಚು, ಇನ್ನೊಂದು ನನ್ನ ಮಕ್ಕಳಿಗೆ ಮೋಟು ಪತ್ಲು ನೋಡೋ ಹುಚ್ಚು. ಅವರಿಬ್ಬರ ಮಧ್ಯೆ ನಾವು ಬಿಗ್ ಬಾಸ್ ನೋಡಲ್ಲ. ಸೊ ಅದನ್ನು ನಾವು ಬೆಳಗ್ಗೆ ಟೈಮಲ್ಲಿ ನೋಡ್ತೀವಿ. ಬೆಳಗ್ಗೆ ಟೈಮಲ್ಲಿ ಸ್ವಲ್ಪ ಬೇಗ ಬೇಗ ಎಲ್ಲ ಕೆಲಸ ಮುಗಿಸ್ಕೊಂಡು ಸ್ವಲ್ಪ ಕೂತ್ಕೊಂಡು ಫ್ರೀಯಾಗಿ ನೋಡ್ತಾ ಹೋಗ್ತೀವಿ. ಏನೋ ಒಂಥರ ಖುಷಿ ಅಂತ ಅನಿಸುತ್ತೆ. ಬಿಗ್ ಬಾಸ್ ಶೋ ಬಂದಾಗೆಲ್ಲ ಕೂಡ ಮಿಸ್ ಮಾಡದೆ ನೋಡ್ತೀವಿ. ಒಂದೊಂದು ಸಲ ಮೊಬೈಲಲ್ಲಿ ಕೂಡ ನೋಡ್ತಾ ಇದ್ದೆ. ಬಿಗ್ ಬಾಸ್ ಶೋ ಅಂದ್ರೇ ನಮ್ಗೆ ತುಂಬ ಇಷ್ಟ, ಅದಕ್ಕೋಸ್ಕರ ವೇಟ್ ಮಾಡಿಕೊಂಡು ನೋಡ್ತಾ ಇದ್ವಿ. ನಿಮಗೆಲ್ಲರಿಗೂ ಕೂಡ ಹಾಗೆ ಇಷ್ಟ ಅಂತ ಅನ್ಕೋತೀನಿ. ಯಾಕಂದರೆ ಬಿಗ್ ಬಾಸ್ ಶೋ ಇಷ್ಟಪಡ್ದೋರು ಯಾರೂ ಇಲ್ಲ, ಎಲ್ರಿಗೂ ಕೂಡ ಇಷ್ಟ ಆಗುತ್ತೆ. ತೆಲುಗು ಚಾನಲಲ್ಲೂ ಕೂಡ ಬಿಗ್ ಬಾಸ್ ಶೋ ನಡೆಯುತ್ತೆ, ಎಲ್ಲ ಚಾನಲ್ ನಡೆಯುತ್ತೆ. ತೆಲುಗು ನಮ್ಗೆ ಅರ್ಥ ಆದರೂ ಕೂಡ ತೆಲುಗಲ್ಲಿ ನೋಡೋದಕ್ಕೆ ಇಷ್ಟ ಆಗಲ್ಲ, ನಮ್ಗೆ ಕನ್ನಡದಲ್ಲೇ ನೋಡೋದಕ್ಕೆ ನಂಗೆ ತುಂಬ ಇಷ್ಟ. ಹಾಗಾಗಿ ಇದನ್ನು ನೋಡ್ತಾ ಇರ್ತೀನಿ. ಇವಾಗ ಬಟ್ಟೆ ಎಲ್ಲ ವಾಶ್ ಮಾಡಾಕಿ ಇರೋದು ಸ್ವಲ್ಪ ಸ್ವಲ್ಪ ಎಲ್ಲ ಒಣಗಿದ್ವಲ್ಲ, ಅದನ್ನೆಲ್ಲ ಫೋಲ್ಡ್ ಮಾಡಿ ಇಡ್ತಾಯಿದ್ದೀನಿ. ಫೋಲ್ಡ್ ಮಾಡಿ ಯಾರ್ಯಾರ ಬಟ್ಟೆ ಎದ್ರೆದ್ರಲ್ಲಿ ಇಕ್ಬೇಕೋ ಅದರಲ್ಲೆಲ್ಲ ಇಟ್ಬಿಟ್ಟು ಜೋಡಿಸಿಟ್ಬಿಟ್ರೆ ನನ್ನ ಕೆಲಸ ಮನೆ ಕೆಲಸ ಮುಗ್ದಂಗೆ. ಸೊ ಇಷ್ಟು ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇಷ್ಟೊತ್ತು ನಿಮ್ಮ ಅಮೂಲ್ಯವಾದ ಟೈಮ್ನ ನನಗೋಸ್ಕರ ನನ್ನ ವೀಡಿಯೋಕ್ಕೋಸ್ಕರ ಕೊಟ್ಟಿದ್ದಕ್ಕೆ ತುಂಬ ತುಂಬಾ thanks. ಬಾಯ್.